Hi friends, welcome back to SamTanu Kitchen. ತುಂಬ ಜನರಿಗೆ ಹಲ್ಲು ಯೆಲ್ಲೋ ಕಲರ್ಗೆ ಟರ್ನ್ ಆಗಿಬಿಟ್ಟಿರುತ್ತೆ. ಜಾಸ್ತಿ ಕೋಲ್ಡ್ ಡ್ರಿಂಕ್ಸ್ ಕುಡಿಯೋದಾಗಿರ್ಬೋದು, ಅಥವಾ ಡೈಲಿ ಟೀ ಕಾಫಿಗಳನ್ನು ಕುಡಿಯೋದು, ಗುಟ್ಕ ತಿನ್ನೋದು ಅಥವಾ ಸಿಗರೇಟ್ ಸೇದೋದು, ಈ ರೀತಿ ಅಭ್ಯಾಸಗಳಿಂದ ಹಲ್ಲುಗಳು ಹಳದಿ ಬಣ್ಣಕ್ಕೆ ಟರ್ನ್ ಆಗಿರುತ್ತೆ. ಈ ರೀತಿ ಸಮಸ್ಯೆ ಬರೀ ದೊಡ್ಡವರಿಗೆ ಮಾತ್ರ ಇರೋದಿಲ್ಲ, ಮಕ್ಕಳಲ್ಲಿ ಕೂಡ ನಾವು ನೋಡ್ಬೋದು. ಯಾಕಂದರೆ ಹಲ್ಲನ್ನು ನೀಟಾಗಿ ಅವರು ಕ್ಲೀನ್ ಮಾಡೋದಿಲ್ಲ, ಸುಮ್ಮನೆ ಹಾಗೆ ಒಂದೆರಡು ನಿಮಿಷದಲ್ಲಿ ಹಲ್ಲುಗಳನ್ನು ಬ್ರಷ್ ಮಾಡಿಕೊಂಡು ಸೀದಾ ಬರ್ತಾರೆ. ಹಾಗೆ ಸ್ವೀಟ್ಗಳನ್ನು, ಚಾಕ್ಲೇಟ್ಗಳನ್ನು, ಐಸ್ ಕ್ರೀಮ್ಗಳನ್ನು ತಿಂದು ಬಾಯನ್ನು ಅವರು ವಾಶ್ ಮಾಡೋದಿಲ್ಲ. ಈ ಥರ ಎಲ್ಲ ಆಗೋದ್ರಿಂದ ಬಾಯಿ ವಾಸನೆ ಕೂಡ ಬರುತ್ತೆ, ಹಾಗೆ ಹಲ್ಲು ಕೂಡ ಯೆಲ್ಲೋ ಕಲರ್ ಆಗಿಬಿಟ್ಟಿರುತ್ತೆ. ಇದಕ್ಕೆ ಒಂದು ಹೋಮ್ ರೆಮಿಡೀಸ್ನ ನೋಡೋಣ ಬನ್ನಿ. ನಾನಿಲ್ಲಿ ಈ ರೀತಿ ಗ್ರೇಟರ್ನ ತಗೊಂಡಿದ್ದೀನಿ, ಹಾಗೆ ಶುಂಠಿ ಕೂಡ ತಗೊಂಡಿದ್ದೀನಿ. ನೀವು ಬೇಕು ಅಂದರೆ ಕುಟ್ಟಣಿಗೆಯಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ನಾನಿಲ್ಲಿ ಗ್ರೇಟರ್ನ ತಗೊಂಡು ಅದರಲ್ಲಿ ಶುಂಠಿನ ಈ ಥರ ಗ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೋಬೋದು, ಒಂದು 2 ನಿಮಿಷದಲ್ಲೆಲ್ಲ ಆಗೋಗುತ್ತೆ. ಈ ರೀತಿ ನೀಟಾಗಿ ನಾವು ಗ್ರೇಟ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನಾವು ಅಡಿಗೆ ಸೋಡಾನ ಆ್ಯಡ್ ಮಾಡ್ಕೋಬೇಕು. ಅಡುಗೆಗೆಲ್ಲ ಯೂಸ್ ಮಾಡ್ಕೊಳ್ತೀವಲ್ವ, ಅದನ್ನು ಒಂದು 1/4 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಕ್ವಾಂಟಿಟಿನ ಜಾಸ್ತಿ ಪ್ರಮಾಣದಲ್ಲಿ ಕೂಡ ಮಾಡಿ ಇಟ್ಕೋಬೋದು. ಫ್ರಿಜ್ಜಲ್ಲಿಟ್ಟರೆ ವೀಕ್ಲಿ 1-2-3 ಡೇಸ್ ಇದನ್ನು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಶುಂಠಿ ಜೊತೆ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂಡೆ, ಹಾಗೆಯೇ ಸ್ವಲ್ಪ ಪ್ರಮಾಣದಲ್ಲಿ ಅರಿಶಿನ ಕೂಡ ಹಾಕ್ಕೊಂಡೆ. ಅರಿಶಿನ ಹಸಿ ಇದ್ದರೆ ಇನ್ನೂ ಒಳ್ಳೆಯದು. ಇದಕ್ಕೆ ನೀವು ಮನೆಯಲ್ಲಿ ಉಪಯೋಗಿಸುವಂಥ ಪೇಸ್ಟ್, ಕೋಲ್ಗೇಟ್ ಪೇಸ್ಟ್ ಆಗಿರ್ಬೋದು ಅಥವಾ ಯಾವುದೇ ಥರದ ಪೇಸ್ಟ್ ಆಗಿರ್ಬೋದು, ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡಿ ನಾವು ಹಲ್ಲನ್ನು ವಾಶ್ ಮಾಡುವಂಥದ್ದು. ಇದನ್ನು ಪ್ರತಿದಿನ ಮಾಡಬೇಕು ಅಂತ ಏನೂ ಇಲ್ಲ, ವಾರದಲ್ಲಿ ಒಂದು 2-3 ಸಲ ಈ ಥರ ಮಾಡ್ತಾ ಬನ್ನಿ. ಹಲ್ಲುಗಳು ಹಳದಿ ಬಣ್ಣಕ್ಕೆ ಟರ್ನ್ ಆಗಿದ್ದರೆ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಹಾಗೆಯೇ ಬಾಯಿ ವಾಸನೆ ಬರ್ತಾ ಇರುತ್ತೆ ಅಲ್ವಾ, ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ದೊಡ್ಡೋರು ಕೂಡ ಉಪಯೋಗಿಸ್ಕೋಬೋದು, ಹಾಗೆ ಚಿಕ್ಕ ಮಕ್ಕಳಿಗೆ ಕೂಡ ಕೊಡ್ಬೋದು. ಯಾಕಂದರೆ ಮಕ್ಕಳು ಡೈಲಿ 2 ಟೈಮ್ ಕೂಡ ಹಲ್ಲನ್ನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಳ್ಳುವಂಥದ್ದು, ಹಾಗೆಯೇ ಸ್ವೀಟ್ ಚಾಕ್ಲೇಟ್ಗಳನ್ನು ತಿಂದಾಗ ಬಾಯನ್ನು ಮುಕ್ಕಳಿಸುವಂಥದ್ದು, ಈ ರೀತಿ ಅಭ್ಯಾಸಗಳನ್ನು ಇಟ್ಕೊಂಡ್ರೆ ಹಲ್ಲು ತುಂಬ ಚೆನ್ನಾಗಿರುತ್ತೆ. ಆದರೆ ಕೆಲವು ಮಕ್ಕಳು ಏನು ಮಾಡ್ತಾರೆ ಅಂದರೆ ನೀಟಾಗಿ ಹಲ್ಲುಗಳನ್ನು ತೊಳೆಯೋದಿಲ್ಲ, ಆವಾಗ ಫುಲ್ ಹಳದಿ ಬಣ್ಣಕ್ಕೆ ಟರ್ನ್ ಆಗಿರುತ್ತೆ. ಅಂಥ ಮಕ್ಕಳಿಗೆ ಈ ಥರ ಹೋಮ್ ರೆಮಿಡೀಸ್ನ ಮಾಡಿಕೊಡಿ. ಹಾಗೆ ದೊಡ್ಡವರು ಕೂಡ ಇದನ್ನು ಉಪಯೋಗಿಸ್ಕೋಬೋದು. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you friends, thanks for watching, thank you.